ನಮಸ್ಕಾರ ಸ್ನೇಹಿತರೆ, ಜನವರಿ ಇಪ್ಪತ್ತೆರಡನೇ ತಾರೀಕಿನಂದು ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ಪ್ರಧಾನಮಂತ್ರಿಯವರು ಬಳಿಕ ದೆಹಲಿಗೆ ಹಿಂತಿರುಗಿ ಜಾರಿಗೆ ತಂದ ಮೊದಲ ಮಹತ್ವದ ಯೋಜನೆ pradhanmantri suryoday yojana. ಒಂದು ಕೋಟಿ ಮನೆಗಳ ಮೇಲ್ಛಾವಣಿಯಲ್ಲಿ ಸೌರ ವಿದ್ಯುತ್ ಫಲಕಗಳನ್ನು ಅಳವಡಿಸುವ ಮಹತ್ವಾಕಾಂಕ್ಷಿ ಯೋಜನೆ ಇದು. ಸ್ನೇಹಿತರೆ, solar ರೂಫ್ ಟಾಪ್ ಕರೆಂಟ್ ಘಟಕಗಳು ಈಗಾಗಲೇ ಚಾಲ್ತಿಯಲ್ಲಿವೆಯಾದರೂ ಆ ಮೂಲಕ ವಿದ್ಯುತ್ ಉತ್ಪಾದನೆಯು ವಾಣಿಜ್ಯ ಸಂಸ್ಥೆಗಳಿಂದಲೇ ಗಣನೀಯವಾಗಿ ಬರುತ್ತಿದೆ. ವಾಸದ ಮನೆಗಳಲ್ಲಿ ಅವುಗಳ ಅನುಷ್ಠಾನವು ನಿರೀಕ್ಷಿಸಿದ ಮಟ್ಟವನ್ನು ಮುಟ್ಟಿಲ್ಲ. ಹಾಗೆಂದೇ ಕೇಂದ್ರ ಸರ್ಕಾರ ಈ ಘಟಕಗಳ ಬಳಕೆಯನ್ನು ಜನಸಾಮಾನ್ಯರಲ್ಲಿ ವ್ಯಾಪಕಗೊಳಿಸಲು ಪ್ರಧಾನಮಂತ್ರಿ ಸೂರ್ಯೋದಯ ಯೋಜನೆಯನ್ನು ಜಾರಿಗೊಳಿಸುತ್ತಿದೆ. ಈ ಯೋಜನೆಯು ಮುಂಬರುವ ದಿನಗಳಲ್ಲಿ ರೂಫ್ ಟಾಪ್ solar ವಿದ್ಯುತ್ ಉತ್ಪಾದನೆಯ ಕುರಿತು ನಾಗರಿಕರಲ್ಲಿ ಆಸಕ್ತಿಯನ್ನು ಗಣನೀಯವಾಗಿ ಹೆಚ್ಚಿಸಲಿದೆ. ಹಾಗೆಂದೇ wide angle ನಿಮ್ಮ ಮುಂದೆ ಈ ವಿಡಿಯೋವನ್ನು ತರುತ್ತಿದೆ. ಎಂಟು ವರ್ಷಗಳ ಹಿಂದೆಯೇ ಇಂತಹ ಒಂದು ಘಟಕವನ್ನು ತಮ್ಮ ಮೇಲ್ಛಾವಣಿಯಲ್ಲಿ ಸ್ಥಾಪಿಸಿ ವಿದ್ಯುತ್ ಉತ್ಪಾದನೆಯಲ್ಲಿ ಬಹುತೇಕ ಸ್ವಾವಲಂಬಿಯಾಗಿರುವ ಜಾಣ ನಾಗರಿಕರೊಬ್ಬರನ್ನು ಈ ಸಮಯದಲ್ಲಿ wide angle ಮಾತನಾಡಿಸಿ ಅವರ ಅನುಭವದ ಪ್ರಯೋಜನವನ್ನು ವೀಕ್ಷಕರಿಗೆ ನೀಡಬಯಸುತ್ತಿದೆ.
ನಮ್ಮ ಜೊತೆ ಇರೋರು ಮೈಸೂರಿನ ಬೋಗಾದಿ ನಿವಾಸಿ ಶ್ರೀಯುತ ರಮೇಶ್ ಕಿಕ್ಕೇರಿ. ರಮೇಶ್ ಕಿಕ್ಕೇರಿ ಅವರದ್ದು ಬಹುಮುಖ ಸಾಧನೆ. ಸುಸ್ಥಿರ ತಂತ್ರಜ್ಞಾನದಲ್ಲಿ ಇವರು ಮೈಸೂರಿನಲ್ಲಿ ಬಹಳ ಹೆಸರುವಾಸಿ. ಸರ್ ನಮಸ್ಕಾರ ಮತ್ತು wide angle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ನಮಸ್ಕಾರ, thank you.
ನೀವೀಗಾಗಲೇ ನಿಮ್ಮ ಮನೆಯಲ್ಲಿ ರೂಫ್ ಟಾಪ್ solar ಸಿಸ್ಟಮನ್ನು ಬಳಸ್ತಾ ಇದ್ದೀರಿ ಮತ್ತು ಅದರಲ್ಲಿ ಬಹಳ ಯಶಸ್ವಿನೂ ಆಗಿದ್ದೀರಿ ನೀವು. ಈ ಕುರಿತು ನಿಮ್ಮ ಅನುಭವಗಳನ್ನು ನಮ್ಮ ವೀಕ್ಷಕರ ಜೊತೆ ಹಂಚಿಕೊಳ್ಳಿ.
ಸ್ವಲ್ಪ ಒಂದು ಹೆಜ್ಜೆ ಹಿಂದಕ್ಕೆ ಹೋಗಿ ಸ್ವಲ್ಪ ಫಿಲಾಸಫಿ ಅಂತ ಮಾತಾಡೋಣ, ಯಾಕೆಂದರೆ ಎಲ್ಲರಿಗೂ ಅದು ಒಂಥರ ಬೋರ್ ಹೊಡೆದ್ರು ಸತ್ಯ ಅದೇನೆ. ಪಕ್ಷಿಗಳು ಅವು ನಮಗೆ ಈ solar energy ಬಗ್ಗೆ ಕಲಿಸ್ಕೊಡುತ್ತೆ. ಹೇಗೆ ಕಲಿಸ್ಕೊಡುತ್ತೆ? ಮನುಷ್ಯ ಮಾತ್ರ ಒಂದೇ ಜಾತಿ, ನಮ್ಗೆ ಎಲ್ಲ ಟೈಮ್ನಲ್ಲೂ ಬೆಳಕಬೇಕು, ಎಲ್ಲ ನಾವೆಲ್ಲ ಮಾಡೋ ಕೆಲಸ ಎಲ್ಲ ಬೆಳಕಿನಲ್ಲಿ ಆಗಬೇಕು ಅಂತ ಯೋಚನೆ ಮಾಡ್ತಾ ಇರುವಂಥ ಒಂದು ಪ್ರಾಣಿ. ಪಕ್ಷಿಗಳು ನೋಡಿ, ಬೆಳಗ್ಗೆ ಬೇಗ ಏಳುತ್ತೆ, ಹೋಗುತ್ತೆ, ಕತ್ಲಾಗ ಅಷ್ಟೊತ್ತಿಗೆ ಮಲ್ಕೊಂಬಿಡುತ್ತೆ. ನಾವೆಲ್ಲ ಎಚ್ಚರದಿಂದಿರಬೇಕು, ಕೆಲಸ ಮಾಡಬೇಕು. ಪ್ಲಸ್ ಮನುಷ್ಯ ಒಂದೇ ಪ್ರಾಣಿ, ಎನರ್ಜಿ, ಪ್ರತಿಯೊಂದಕ್ಕೂ ಎನರ್ಜಿ ಬೇಕು. ಅಡುಗೆ ಮಾಡೋದಕ್ಕೆ ಎನರ್ಜಿ ಬೇಕು, ಬಟ್ಟೆ ಒಗೆಯೋದಕ್ಕೆ ಎನರ್ಜಿ ಬೇಕು, ನೆಲ ಒರೆಸೋದಕ್ಕೆ ಎನರ್ಜಿ ಬೇಕು. ಸೊ ಎಲ್ಲ ಎನರ್ಜಿನೂ ನಾವು ಫಾಸಿಲ್ ಫ್ಯೂಯಲ್ಸಿಂದ ತೊಗೊಳಕ್ಕೆ ಶುರು ಮಾಡ್ತಾ ಇದ್ದೀವಿ. ಹಾಗಾಗಿ ಇಡೀ ಪ್ರಪಂಚದ ಯಾವುದೇ ಒಂದು ಜೀವಿಗಳಲ್ಲಿ ನೋಡಿದ್ರೆ ಅತ್ಯಂತ ಜಾಸ್ತಿ ಎನರ್ಜಿ ಕನ್ಸ್ಯೂಮ್ ಮಾಡ್ತಾ ಇರೋದು ಅಥವಾ ಎನರ್ಜಿ ಕನ್ಸ್ಯೂಮ್ ಮಾಡ್ತಾ ಇರೋದು ಮನುಷ್ಯ ಒಬ್ಬನೇ. ಸೊ ಹಾಗಾಗಿ ಆ ಎನರ್ಜಿ ಎಲ್ಲಿಂದ ಬರ್ತಾ ಇದೆ ಅಂತ ನಮ್ಗೆಲ್ರಿಗೂ ಗೊತ್ತು. ಈಗ ಅಲ್ಲಿ ಹೈಡಲ್ ಪವರ್ ಅಂತ ಮಾತಾಡ್ಬೋದು, ಅಥವಾ ಕೋಲ್ ಪವರ್ ಇರ್ಬೋದು, ಇಲ್ಲ ನಾವು ನ್ಯೂಕ್ಲಿಯರ್ ಪವರ್ ತನಕ ಹೊರಟೋಗಿದ್ದೀವಿ, ಎಲ್ಲ ಹೋಗಿದ್ವಿ. ಆದರೆ ನಮ್ಮ ತಲೆ ಮೇಲಿರೋ ಸೂರ್ಯನೇ ನಾವು ಮರ್ತು ಹೋಗಿದ್ದೀವಿ ನಾವು. ಹೌದು, ಇದು ನಾವು ಮಡಿಕೇರಿಯಲ್ಲಿ ಇದ್ದೀವಿ, ನಮ್ಮ ಮೋಡ ಇರುತ್ತೆ, ನಾವು ಹಿಮಾಲಯದಲ್ಲಿ ಇದ್ದೀವಿ, ನಮ್ಮ ಮೋಡ ಇರುತ್ತೆ ಅಂತ ಯೋಚನೆ ಮಾಡ್ತೀವಿ. ಅಲ್ಲೆಲ್ಲ ಸ್ವಲ್ಪ ಕಡಿಮೆ ಆಗ್ಬೋದು ಅಷ್ಟೇ ಹೊರತು ಸೂರ್ಯನ ಬೆಳಕು ಲಾಂಗ್ ವೇವ್ಸ್ ಅಷ್ಟೇ ಇದೆ, ಯಾವಾಗಲೂ ಬರ್ತಾ ಇರುತ್ತೆ. ನಾನು ಮನೆ ಶುರು ಮಾಡಿದಾಗ್ಲೂ ನಾನು ಬಹಳ ಚಿಕ್ಕದಾಗಿ ನೋಡಿ ಅಲ್ಲಿ ಕಾಣುತ್ತೆ ಹಂಡ್ರೆಡ್ ವ್ಯಾಟ್ಸ್ದು ಫಸ್ಟು ಎರಡು ಪ್ಯಾನಲ್ ಹಾಕಿದ್ದೆ, ಅಂದರೆ ಬರೀ ಇನ್ನೂರು ವ್ಯಾಟ್ಸ್ ಹಾಕಿದ್ದೆ. ಆಮೇಲೆ ನಾಲ್ಕು ಪ್ಯಾನಲ್ ಹಾಕೊಂಡೆ, ಅಂದರೆ ನಾನ್ನೂರು ವ್ಯಾಟ್ಸ್ ಹಾಕಿದೆ. ಸೊ ಹೀಗೆ ಒಂದೊಂದೇ ಹಂತದಲ್ಲಿ ನಾನು ಬೆಳೆದಿತ್ತು, ಒಂದೇ ಸಲ ಬೆಳೀಲಿಲ್ಲ. ಯಾಕೆಂದರೆ ನಮಗೆಲ್ಲ ಒಂಥರ ದುಡ್ಡು ಅನ್ನೋದು ಅಲ್ಲಿಂದ ಅಲ್ಲಿಗೆ ಹಂಚ್ಕೊಂಡು ಸರಿ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಹೌದು ಇದು ಸಕ್ಸಸ್ ಅಂತ ಗೊತ್ತಾದ್ಮೇಲೆ ನಾನು ನೂರರಿಂದ ಇನ್ನೂರು, ಇನ್ನೂರಿಂದ ನಾನ್ನೂರು, ನಾನ್ನೂರು ಆದಮೇಲೆ ನಾನು ಈಗ ಸಾವಿರ ವ್ಯಾಟ್ಸಿಗೆ ಬಂದಿದ್ದೀನಿ.
ನಾನು ಬಹಳ ಮುಂಚೆ ಅಂದರೆ ಹತ್ತು ವರ್ಷಕ್ಕೆ ಮುಂಚೆ ನಾನು solar ಪ್ಯಾನಲ್ಸ್ಗಳೆಲ್ಲ ಕೇಳಿದಾಗ ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ನೂರು ರೂಪಾಯಿ ಎಲ್ಲ ಪರ್ ವ್ಯಾಟ್ ಹೇಳೋರು. ಈಗ ಇತ್ತೀಚೆಗೆ ಇಪ್ಪತ್ತೈದು ರೂಪಾಯಿನ ಆಸುಪಾಸಿದೆ. ಅಂದರೆ ಇದು ಮುನ್ನೂರ ಮೂವತ್ತು ವ್ಯಾಟ್ಸಿನ ಮೂರು ಪ್ಯಾನಲ್ಲು, ಹೆಚ್ಚು ಕಡಿಮೆ ನಿಮಗೆ ಒಂದು ಸಾವಿರ ವ್ಯಾಟ್ಸ್, ಒಂದು ಕಿಲೋ ವ್ಯಾಟ್ ಅಂತ ಕರಿತೀವಿ, ಒಂದು ಸಾವಿರ ವ್ಯಾಟ್ಸು. ಇದು ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿನಲ್ಲಿ ಸಿಗುತ್ತೆ. ಆಮೇಲೆ ನಮ್ದು ಆಲ್ರೆಡಿ ಆ ಪೈಪ್ ಇತ್ತು, ಆ ಪೈಪ್ ಮೇಲೆ ಕೂಡಿಸ್ಬಿಟ್ಟು ಎರಡು ಸಪೋರ್ಟ್ ಕೊಟ್ಟಿದ್ದೀನಿ ಅಷ್ಟೇ, ಇನ್ನೇನು ಮಾಡೋಕ್ಕೆ ಹೋಗಿಲ್ಲ. ಸೊ ಹಾಗಾಗಿ ಖರ್ಚು ನೋಡಿ, ಇದು ಸಿ ಚಾನಲ್ ಇದೆ, ಅಲ್ಲೊಂದು ಪೈಪ್ ಇದೆ, ನನಗೇನು ಅದ್ರ ಬಗ್ಗೆ ಯೋಚನೆ ಇಲ್ಲ. ನನಗೆ ಏನು ಸಿಕ್ತೋ ಅದರಲ್ಲಿ ಮಾಡಿದ್ದೀನಿ. ಇದಕ್ಕೆ ಭಾಳ ನಾಜೂಕಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮನೆ ಮೇಲ್ಗಡೆ ಯಾವಾಗಲೂ ಇರುತ್ತೆ, ಯಾರು ಬಂದೇನು ಇದನ್ನ ನೋಡಲ್ಲ, ಅಥವಾ ಇದನ್ನ ನೋಡಿ ನನ್ನನ್ನೇನು ಹೊಗಳಬೇಕಾಗಿಲ್ಲ. ನನಗೆ ಬೇಕಾಗಿರೋದು ಇದರಲ್ಲಿ ಉತ್ಪತ್ತಿ ಆಗೋ ಎಲೆಕ್ಟ್ರಿಸಿಟಿ ಅಷ್ಟೇ. ಹಾಗಾಗಿ ಮಿನಿಮಮ್ ಖರ್ಚು ಮಾಡಿಕೊಂಡು ಈ ಮೂರು ಪ್ಯಾನಲ್ ಹಾಕೊಂಡಿದ್ದೀನಿ. ಇದು ಬೆಂಗಳೂರಿನ ವಿಕ್ರಮ್ solar ಅಂತ ನಾನು ಅವರಿಂದ ತರಿಸಿದ್ದು. ವಿಕ್ರಮ್ solar ಇಪ್ಪತ್ತೈದು ವರ್ಷದ ಗ್ಯಾರಂಟಿ ಕೊಟ್ಟಿದ್ದಾರೆ. ನಾನು ತಗೊಂಡಾಗ ಇಪ್ಪತ್ತಾರು ರೂಪಾಯಿ ಇಪ್ಪತ್ತೇಳು ರೂಪಾಯಿ ಇತ್ತು. ಬೆಂಗಳೂರಿನ ನನ್ನ ಫ್ರೆಂಡ್ ಅವ್ರ ಕಾರ್ ಮೇಲೆ ಹಾಕಿ ತೊಗೊಂಬಂದು ಕೊಟ್ಟರು, ಅದನ್ನ ಇಲ್ಲೇ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಇದು ಬೇಸಿಕ್, ಮೊದಲು ಬೇಕಾಗಿರೋದು ಈ ಮೂರು ಪ್ಯಾನಲ್.
ಸರ್, ಒಮ್ಮೆ ಇಂಟರಪ್ಟ್ ಮಾಡ್ತೇನೆ. ಇದನ್ನು ನೀವು ಯಾವ ವರ್ಷ ತಗೊಂಡ್ರಿ?
ಇದು ಎರಡ್ ಸಾವಿರದ ಹದಿನಾರು.
ಎರಡು ಸಾವಿರದ ಹದಿನಾರರಲ್ಲಿ ತಗೊಂಡ್ರಿ.
ಹೌದು, ಎರಡ್ ಸಾವಿರದ ಹದಿನಾರು.
ಎಷ್ಟು ಕಾಸ್ಟ್ ಆಯ್ತು ಅಂತ ಹೇಳಿದ್ರಿ?
ಎರಡ್ ಸಾವಿರದ ಹದಿನಾರಲ್ಲಿ ಇಪ್ಪತ್ತಾರು ರೂಪಾಯಿ ಒಂದು ವ್ಯಾಟ್ ಅಂದ್ರೆ ಇಪ್ಪತ್ತಾರು ಸಾವಿರ ರೂಪಾಯಿ ಬಿತ್ತು ಅವಾಗ.
ಓಕೆ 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 ಇನ್ಸ್ಟಾಲೇಷನ್ನನ್ನು ಸೇರಿಸಿ ನಿಮಗೆ ಸುಮಾರು ಎಷ್ಟು ಕಾಸ್ಟ್ ಆಯಿತು?
ಇನ್ಸ್ಟಾಲೇಷನ್ ಎಲ್ಲ, ಇನ್ಸ್ಟಾಲೇಷನ್ ಅಂದ್ರೆ ಎಲ್ಲ ಯೂನಿಟ್ ಅದು ಎಲ್ಲ ಸೇರಿ ನನಗೆ ಇನ್ಸ್ಟಾಲೇಷನ್ ಒಂದು ಐದು ಸಾವಿರ ರೂಪಾಯಿ ಬಿತ್ತು ಅಷ್ಟೇ,
ಓಕೆ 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 ಈ ಮೂರು ಯೂನಿಟನ್ನು ಇನ್ಸ್ಟಾಲ್ ಮಾಡಿ ಕಂಪ್ಲೀಟ್ ಹಾಂ ಕಮಿಷನ್ ಮಾಡಲಿಕ್ಕೆ.
ಜಾಸ್ತಿ ಏನಿಲ್ಲ. ಹೌದು, ಇದು ಮಾಡಿ ಇಲ್ಲಿಂದ ವೈರ್ ತಗೊಂಡು ಅಲ್ಲಿ ಮನೆಗೆ ಕೆಳಗಡೆ ವೈರ್ ತಗೊಂಡೋಗಿ ಎಲ್ಲ ಹಾಕಿದ್ದಕ್ಕೆ ನಂಗೊಂದು ಐದು ಸಾವಿರ ರೂಪಾಯಿ ಬಿತ್ತು.
ಹಾಂ ಓಕೆ
ಯಾಕೆಂದ್ರೆ ಎಲೆಕ್ಟ್ರಿಷಿಯನ್ ಕರೆದೆ, ನೋಡಪ್ಪ ಇಲ್ಲಿ ಕನೆಕ್ಷನ್ ಕೊಡು ಅಂತ ಕೇಳಿದೆ, ವೆಲ್ಡರ್ನ ಕರೆದೆ, ಇದು ನನ್ನ ಹತ್ರನೇ ಇದ್ದಿದ್ದು ಪೈಪು, ಸೊ ಹಾಗಾಗಿ ಅದನ್ನು ವೆಲ್ಡ್ ಮಾಡಿಸ್ಕೊಂಡೆ.
ಓಕೆ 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 ಹಾಂ
ಆ ಥರ ಸಾಧ್ಯವಾದಷ್ಟು ಇದ್ದಿದ್ರಲ್ಲೇ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡಿದ್ರಿಂದ ತುಂಬಾ ಹೊಸ ಫ್ರೇಮ್ ಮಾಡ್ಕೋಬೇಕು, ಐದು ಸಾವಿರ ಬದಲು ಹತ್ತು ಸಾವಿರ ರೂಪಾಯಿ ಆಗ್ಬೋದು ಅಷ್ಟೇ ಹೊರತು ಅಂಥ ದೊಡ್ಡ ಖರ್ಚುಗಳೇನಾಗಲ್ಲ.
ಓಕೆ ಸೊ ಓಕೆ ಓಕೆ ನೀವು ಒಂದು ಕಿಲೋ ವ್ಯಾಟ್ ಸಾಮರ್ಥ್ಯದ್ದು roof top solar system install ಮಾಡಿದ್ದೀರಿ ಮತ್ತು ಆಲ್ಮೋಸ್ಟ್ ಈಗ ಸುಮಾರು ನೀವು ಹೇಳಿದ ಪ್ರಕಾರ ಆಲ್ಮೋಸ್ಟ್ ಏಯ್ಟ್ ಇಯರ್ಸಿಂದ ಇದನ್ನು ನೀವು ಬಳಸ್ತಾ ಇದ್ದೀರಿ. ನಿಮಗೆ ಒಂದು ಕಿಲೋ ವ್ಯಾಟ್ ಸಾಮರ್ಥ್ಯದ್ದು ಸಾಕು ಅಂತ ಅನಿಸಿದೆಯಾ ಅಥವಾ ಮೂರು ಕಿಲೋ ವ್ಯಾಟ್ ಬೇಕು ಅಂತ ಒಂದು ಮನಸ್ಸಲ್ಲಿರುತ್ತೆ ಜನರಿಗೆ, ಅದು ಏನಾದರೂ ನಿಮಗೆ ಕಮ್ಮಿ ಆಯಿತು ಹಾಕಿದ್ದು ಈ ಥರದ್ದೇನಾದರೂ ಫೀಲಿಂಗ್ ಇದೆಯಾ?
ನೀವು ಮತ್ತೆ ಗಾಂಧಿಯನ್ನ ನೆನಪಿಸಿದ್ರಿ ಇಲ್ಲಿ ಅಷ್ಟೇನೆ.
Okay
Mother Earth can provide all your needs but not greeds ಅಂತ ಅವ್ರು ಹೇಳಿದ್ರು. ಸೊ ನೀಡ್ಸ್ ಏನು, ಗ್ರೀಡ್ಸ್ ಏನು ಅಂತ ನಾವು ಸಪ್ರೇಟಾಗಿ ತಿಳ್ಕೊಂಬೋಣ.
ಓಕೆ
ನಮ್ಮ ಮನೆಗೆ ಬೇಕಾಗಿರ್ತಕ್ಕಂತಹ ಲೈಟು ಅಂದರೆ ದೀಪದ ಬೆಳಕಿರಬಹುದು, ಫ್ಯಾನ್ ಇರಬಹುದು, ಟಿ ವಿ ಇರಬಹುದು, ಮಿಕ್ಸಿ ಇರ್ಬೋದು, ವಾಷಿಂಗ್ ಮೆಷಿನ್ ಇರ್ಬೋದು, ಫ್ರಿಡ್ಜ್ ಇರ್ಬೋದು, ಇವೆಲ್ಲವೂ ಸಹ ನಾನು ಇದರಲ್ಲೇ ಉಪಯೋಗಿಸ್ತಾ ಇದ್ದೀನಿ. ಕನೆಕ್ಟೆಡ್ ಲೋಡ್ಗಿಂತ ನಮ್ಗೆ ಎಷ್ಟು ಉಪಯೋಗಕ್ಕೆ ಬರ್ತಾ ಇದೆ, ಪೀಕ್ ಅವರ್ನಲ್ಲಿ ಎಷ್ಟು ಲೋಡ್ ಬರುತ್ತೆ ಅದು ಬಹಳ ಮುಖ್ಯ. ಅದು ನನ್ನ ಒನ್ ಕಿಲೋವ್ಯಾಟ್. ಯಾವತ್ತೂ ನಾನು ಒನ್ ಕಿಲೋವ್ಯಾಟ್ಗಿಂತ ಜಾಸ್ತಿ ಲೋಡ್ ಯಾವತ್ತೂ ಕೊಡೋಕೆ ಆಗೋದೇ ಇಲ್ಲ ನನಗೆ.
ಹಾಗಾಗಿ ನನ್ನ ಅವಶ್ಯಕತೆಗಳಷ್ಟನ್ನು ಇದು ಪೂರೈಸ್ತಾ ಇದೆ.
ಓಕೆ.
ಮೂರು ಕಿಲೋವ್ಯಾಟ್ ಬೇಕಾ? ಬೇಕಾಗಬಹುದೇನೋ ಗೊತ್ತಿಲ್ಲ, ಮೂರು ಕಿಲೋವ್ಯಾಟ್ ಬೇಕಾಗಬಹುದೇನೋ ಗೊತ್ತಿಲ್ಲ, ಅದು ಅವರ ಮನೆಯ ರಿಕ್ವೈರ್ಮೆಂಟು. ನಾನು ಗಜ್ಲಸ್ ಅಂತ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ನಮ್ದು ಎ ಸಿ ಓಡತ್ತಾ, ನಮ್ಮದು ಬೋರ್ವೆಲ್ ಓಡತ್ತಾ, ನಮ್ಮದು ಏನದು ಮೈಕ್ ಮೈಕ್ರೋ ಓವೆನ್ ಓಡತ್ತಾ, ಈ ಥರದ್ದೆಲ್ಲ ಲೆಕ್ಕ ಹಾಕಿದ್ರೆ ಎಸ್ ಓಡತ್ತೆ.
ಹ್ಞೂ ಹ್ಞೂ
ಅದಕ್ಕೆ ನೀವು ಇನ್ವೆಸ್ಟ್ಮೆಂಟ್ ತುಂಬ ಜಾಸ್ತಿ ಮಾಡಬೇಕು.
ಹ್ಞೂ ಸರ್, ಇವಾಗ ಪ್ರೈಮ್ ಮಿನಿಸ್ಟರ್ Narendra Modi ಜನವರಿ ಇಪ್ಪತ್ತೆರಡನೇ ತಾರೀಕು ಒಂದು ಹೊಸ ಯೋಜನೆ ಅನೌನ್ಸ್ ಮಾಡಿದರು, ಪ್ರೈಮ್ ಮಿನಿಸ್ಟರ್ಸ್ ಸೂರ್ಯೋದಯ ಯೋಜನೆ ಅಂತ. ಈ ಒಂದು ಯೋಜನೆಯಿಂದ ಸಮಾಜದಲ್ಲಿ ಯಾವ ಥರದ ಬದಲಾವಣೆ ಆಗ್ಬೋದು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಅದೇ ಸರ್, ಮೋದಿಯವರು ತಪ್ಪಾಗಿ ಹೇಳ್ಬಿಟ್ಟಿದ್ದಾರೆ, ಅದು ಪ್ರೈಮ್ ಮಿನಿಸ್ಟರ್ ಯೋಜನೆ ಅಲ್ಲ ಅದು.
ಹ್ಞೂ
ಯಾಕೆಂದರೆ ಪ್ರತಿಯೊಬ್ಬ ವ್ಯಕ್ತಿ ಯೋಜನೆ ಆಗಬೇಕದು.
ಓಕೆ
ಅವ್ರ ಪಾಪ ಹೇಳಿದ್ರು, ಇಲ್ಲ ಅಂತಲ್ಲ, ಆದ್ರೆ ಇದು ಮುಂಚಿತವಾಗಿ ನಾವೆಲ್ಲ ಕಣ್ತೆರೆದು ನಾವು ಈ ಥರದ್ದು ಒಂದೊಂದು ಸಣ್ಣ ಸಣ್ಣ ಬೇಕಾದಷ್ಟು ನಾನೊಬ್ಬ ಲಕ್ಷಾಂತರ ಜನ ಮಾಡಿದ್ದಾರೆ, ಈಗ ಕೋಟ್ಯಾಂತರ ಜನ ಮಾಡಲಿ ಅನ್ನೋ ಆಸೆ ಅವ್ರದ್ದು, ನಂದು ಅದೇ ಆಸೆ.
ಓಕೆ ಓಕೆ
ನೋಡಿ, ಇಷ್ಟು ಫಾಸಿಲ್ ಫ್ಯೂಯಲ್ ಇಂದ ಬೆಳೀತಾ ಇದೀವಿ ನಾವೆಲ್ಲರೂ.
ಹ್ಞೂ
ಈವನ್ ಹೈಡಲ್ ಪವರು ಈಗ ಅದೇನೆ, ಯಾಕೆಂದ್ರೆ ನೀರು ನಿಲ್ಲಿಸಿ ಕಾಡು ನಾಶ ಆಗಿ ಏನೇನೋ ಆಗ್ತಾ ಇದೆ ಅಂತ ಎಲ್ಲ ನಾವೆಲ್ಲ ಓದ್ತಾನೆ ಇದೀವಿ.
ಹ್ಞೂ ಹ್ಞೂ
ಏನು ಅಣೆಕಟ್ಟುಗಳಿಂದ ಏನೇನಾಗ್ತಾ ಇದೆ, ಹೈಡಲ್ ಪವರಿಂದ ಟ್ರಾನ್ಸ್ಮಿಷನ್ ಲಾಸ್ ಎಷ್ಟಾಗ್ತಾ ಇದೆ, ಅಥವಾ ದೊಡ್ಡ ದೊಡ್ಡದು solar ಗ್ರಿಡ್ ಇರಬಹುದು, ಅಥವಾ ದೊಡ್ಡದು ನಿಮ್ಗೆ ಎನರ್ಜಿ ಪ್ಲಾಂಟ್ಸ್ ಇರ್ಬೋದು.
ಹ್ಞೂ
ಈಗ ನ್ಯೂಕ್ಲಿಯರ್ ತನಕ ನಾವು ಓಡೋಟಾಗಿದ್ದೀವಿ ನಾವು.
ಹ್ಞೂ ಹ್ಞೂ
ಅದೆಲ್ಲನೂ ಕಡಿಮೆ ಮಾಡ್ಕೋತಾ ಬರೋದಕ್ಕೆ ನಾವೇನು ನೆಟ್ ಝೀರೋ ಅಂತಾನೋ, ಅಥವಾ ಈ ಗ್ಲೋಬಲ್ ವಾರ್ಮಿಂಗ್ನ ಅಡ್ರೆಸ್ ಮಾಡೋದಕ್ಕೋ, ಅಥವಾ ನಾವು ಇವ ಇತ್ತೀಚೆಗೆ ಮಾತಾಡ್ತಾ ಇರುವಂತಹ ವಾತಾವರಣದಲ್ಲಿ ಏನೇನು ಬದಲಾವಣೆಗಳಾಗ್ತಾ ಇದೆಯಲ್ಲ, ಕ್ಲೈಮೇಟ್ ಚೇಂಜ್ ಅನ್ನೋ ಪದ ಉಪಯೋಗಿಸ್ತಾ ಇದ್ದಾರೆ, ಅದೆಲ್ಲದಕ್ಕೂ ಇದೆಲ್ಲ ಒಂದೊಂದು ಸಣ್ಣ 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 ಉತ್ತರ.
ಹ್ಞೂ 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 ಓಕೆ
ಆಮೇಲೆ ಇದರಲ್ಲಿ ಆತ್ಮನಿರ್ಭರತೆ ಅಂತ ಇನ್ನೊಂದು ಪದ ಇದೆಯಲ್ಲ ಅದು.
ಹ್ಞೂ ಹಾಂ
ಈಗ ನೋಡಿ, ನಾನು ಎಷ್ಟೋ ಈಗ ಯಾರೋ ಬಂದು ಕೇಳಿದ್ರು ಕರೆಂಟ್ ಇದೆಯಾ ಅಂತ ಕೇಳಿದ್ರು, ನಂಗೆ ಗೊತ್ತಿಲ್ಲ ಆಕ್ಚುಲಿ, ಅಷ್ಟು ಆತ್ಮನಿರ್ಭರವಾಗಿದ್ದೀನಿ.
<laughs> ಓಕೆ ಓಕೆ ಓಕೆ
ಅಂದ್ರೆ ಸೂರ್ಯನ ಮೇಲೆ ನನಗೆ ಅಷ್ಟೊಂದು ನಂಬಿಕೆ ಇದೆ. ಹಾಗಾಗಿ ನನಗೆ ಇದು ಪ್ರೈಮ್ ಮಿನಿಸ್ಟರ್ ಯೋಜನೆ ತುಂಬಾ ಸಕ್ಸಸ್ ಆಗುತ್ತೆ, ಸಕ್ಸಸ್ ಆಗಲಿ ಅನ್ನೋ ಒಂದು ಹಾರೈಕೆ ಸಹ ಇದೆ.
ಹಾಂ ಓಕೆ ಓಕೆ
ಯಾಕೆಂದ್ರೆ ಪ್ರೈಮ್ ಮಿನಿಸ್ಟರ್ ಇವರು ಇರ್ತಾರೆ, ನಾಳೆ ಇನ್ನೊಬ್ಬರು ಬರ್ತಾರೆ ಹೋಗ್ತಾರೆ, ಆದ್ರೆ ನಮ್ಮ ಭಾರತ ಯಾವತ್ತೂ ಇರಬೇಕು.
ಹ್ಞೂ ಓಕೆ
ನಮ್ಮ ಭೂಮಿಯಲ್ಲಿ ಮುಂದೆ ಬರೋ ಪೀಳಿಗೆಗೆ ನಮಗೆ ನಾವು ಏನೇನು ಖುಷಿ ಅನುಭವಿಸ್ತಾ ಇದ್ದೀವಿ ಅದಷ್ಟು ಅನುಭವಿಸೋ ತರ ಇರಬೇಕು.
ಓಕೆ ಓಕೆ ಓಕೆ
ಹಾಗಾಗಿ ನನ್ನ ಆಸೆ ಎಲ್ಲರೂ ಈ ಒಂದು environment friendly ಜೀವನವನ್ನ ನಡೆಸಲಿ ಅಂತ.
ಓಕೆ ಸರ್, ಈ roof top solar ಸಿಸ್ಟಮನ್ನು ಅಳವಡಿಸಲಿಕ್ಕೆ ಏನು ಕಾಸ್ಟ್ ಬರ್ಬೋದು?
ಅದರಲ್ಲಿ ಇದೊಂದು ಭಾಗ. Solar panel, ಅದಕ್ಕೆ ಬೇಕಾಗುವಂಥ ಒಂದು stand, M P P T ಅಂತ ಹೇಳಿದ್ನಲ್ಲ ಅದೊಂದು, ಎರಡು ಬ್ಯಾಟ್ರಿ ಪ್ಲಸ್ ಒಬ್ಬ ಎಲೆಕ್ಟ್ರಿಷಿಯನ್, ಇದನ್ನು ಕೂರ್ಸೋದಕ್ಕೆ ಒಬ್ಬ ಫ್ಯಾಬ್ರಿಕೇಟರ್, ಇಷ್ಟು ಬೇಕು.
ಓಕೆ ಹಾಂ stand. Okay ಓಕೆ ಹಾಂ ಓಕೆ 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 ಓಕೆ
ಅಂದರೆ ಮೆಟೀರಿಯಲ್ ವೈಸು ಪ್ಯಾನಲ್ಲು ಒಂದು ಇಪ್ಪತ್ತೈದು ಸಾವಿರ, ಎಂ ಪಿ ಪಿ ಟಿ ಒಂದು ಹದಿನೈದರಿಂದ ಹದಿನಾರು ಸಾವಿರ, ಬ್ಯಾಟ್ರಿ ಒಂದು ಹದ್ ಮೂವತ್ತು ಸಾವಿರ ರೂಪಾಯಿ ಆಗ್ಬೋದು.
ಹ್ಞೂ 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 ಓಕೆ
ಸೊ ಇಷ್ಟು ಬೇಸಿಕ್ ಆಗಬೇಕು. ಎಲೆಕ್ಟ್ರಿಷಿಯನ್ ಇದು ಸೇರಿದ್ರೆ ಇನ್ನೊಂದು ಐದು ಸಾವಿರ ರೂಪಾಯಿ ಜಾಸ್ತಿ ಖರ್ಚು ಬರ್ಬೋದು.
ಓಕೆ ಓಕೆ ಓಕೆ
ಎಲ್ಲ ಸೇರಿದ್ರೆ ಎಪ್ಪತ್ತರ ಆಸುಪಾಸಲ್ಲಿ ಬರುತ್ತೆ ಒಂದು ಕಿಲೋ.
ಒಂದು ಕಿಲೋ ವ್ಯಾಟ್ ಸಾಮರ್ಥ್ಯಕ್ಕೆ.
ಹೌದು,
ಓಕೆ, ಸರಿ. ಬಹುಶಃ ಈ ಒಂದು ಇನ್ಸ್ಟಾಲೇಷನ್ಗೆ ಗೌರ್ಮೆಂಟಿಂದ ಸಬ್ಸಿಡಿನೂ ಕೊಡುವಂಥ ಯೋಜನೆ ಬರ್ಬೋದೇನೋ.
ಗೊತ್ತಿಲ್ಲ, ಬರಬಹುದೇನೋ, ಬಟ್ Added advantage.
ಓಕೆ ಓಕೆ ಬಂದರೆ ಅದೊಂದು added advantage.
ಹೌದು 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 ಹೌದು, ಯಾರ್ಯಾರು ಬಡವರಿದ್ದಾರೋ ಖಂಡಿತ ಅವ್ರಿಗೆಲ್ಲ ಸಹಾಯ ಆಗಲಿ, ಮಾಡಲಿ.
Okay okay so ಅಷ್ಟು ಕಾಸ್ಟ್ ಕಮ್ಮಿ ಆಗ್ತದೆ. ಓಕೆ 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 ಸೊ ಈ ಒಂದು ಯೋಜನೆ ಬಗ್ಗೆ ನಿಮ್ಮ ಅಡ್ವೈಸ್ ಏನು ಸರ್? ಸೊಸೈಟಿಗೆ ನಿಮ್ಮ ಅಡ್ವೈಸ್ ಏನು?
ಸರ್, ನಾನು ಯೋಜನೆನ ಎರಡು ಪಾರ್ಟಾಗಿ ತಗೋತೀನಿ.
ಹ್ಞೂ
ಒಂದು ಸರ್ಕಾರ ಕೊಡತ್ತೆ ಅಂತ ಮಾಡೋ ಯೋಜನೆ ಬೇರೆ, ಒಂದು ನಿಮ್ಮ ಆತ್ಮನಿರ್ಭರತೆಗೆ ಯೋಜನೆ ಬೇರೆ.
ಓಕೆ okay ಓಕೆ
ಈಗ ನಮ್ಮ ಮನೆಯಲ್ಲಿ ಈ solar panel ಹಾಕೊಂಡಿರೋದ್ರಿಂದ ಎಲ್ಲ ಓಡ್ತಾ ಇದೆ ಅಂದಮೇಲೆ ಒಂಥರ ನಾನು I am independent ಅಂತ ನನಗೆ ಅಷ್ಟೇನೆ. ಆ ಒಂದು ಗರ್ವ ಅನ್ನಲ್ಲ, ಅದು ಆ ಒಂದು ನೆಮ್ಮದಿ ನನಗಿದೆ.
okay
ಸೊ ನಿಮ್ಮ ನೆಮ್ಮದಿ ನಿಮ್ಮಲ್ಲೇ ಇದೆ.
ಓಕೆ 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 ಆ ಎಮ್ ಪಿ ಪಿ ಟಿ unit ಕಡೆ ಹೋಗೋಣ.
ಸೊ ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಷ್ಟೆ.
ಸರ್, ನೀವು ಎಮ್ ಪಿ ಪಿ ಟಿ ಅನ್ನೋ ಒಂದು ಯೂನಿಟ್ ಬಗ್ಗೆ ಹೇಳಿದ್ರಿ, ಅದು ಈ ಒಂದು ಸಿಸ್ಟಮಿಗೆ ಬೇಕಾಗುತ್ತೆ ಅಂತ.
ಹೌದು ಹೌದು, ಇದು ಎಂ ಪಿ ಪಿ ಟಿ ಇದು
ಆ ಯೂನಿಟ್ ಇದೆ ಅಲ್ವಾ? ಓಕೆ ಓಕೆ ಸೊ ಏನಿದ್ರದ್ದು ಫಂಕ್ಷನ್?
ಇದು ಎಲ್ಲದರಿಂದ ಎನರ್ಜಿ ತಗೊಂಡು, ಅಂದ್ರೆ ಬ್ಯಾಟ್ರಿ ಇರ್ಬೋದು, ಗ್ರಿಡ್ ಇರ್ಬೋದು, solar ಇರ್ಬೋದು, ಎಲ್ಲದರಿಂದ ತಗೊಂಡು ನಮ್ಮ ಮನೆಗೆ ಯಾವುದು ಅತ್ಯಂತ ಕಡಿಮೆ ಬೆಲೆನಲ್ಲಿ ಆ ಟೈಮ್ನಲ್ಲಿ ಸಿಗ್ತಾ ಇದೆ ಅದನ್ನು ಕೊಡೋದಕ್ಕೆ ಮ್ಯಾಕ್ಸಿಮಮ್ ಪವರ್ ಪಾಯಿಂಟ್ ಟ್ರ್ಯಾಕಿಂಗ್ ಅಂತ ಕರಿತೀವಿ.
ಹ್ಞೂ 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 ಓಕೆ
ಈಗ ಇದು ರನ್ ಆಗ್ತಾ ಇದೆ. ಇದು ನಂದು ಎಕ್ಸೈಡ್ ಕಂಪನಿದು. ಈಗ ನೋಡ್ಬೋದು ನೀವು ಬ್ಯಾಟ್ರಿ ವ್ಯಾಟೇಜು ಈಗ ನೋಡಿ ಮೇನ್ಸ್ ಆಫ್ ತೋರಿಸ್ತಾ ಇದೆ, ಅಂದರೆ ಮೇನ್ ಸ್ವಿಚ್ ಆಫ್ ಮಾಡಿದ್ದೀನಿ. ಯು ಪಿ ಎಸ್ ಆನ್ ಆಗಿದೆ, ಸಿಕ್ಸ್ ಪರ್ಸೆಂಟ್ ಲೋಡ್ ಇದೆ ಈಗ ನಂದು.
ಓಕೆ
ಸಿಕ್ಸ್ ಪರ್ಸೆಂಟ್ ಅಂದರೆ ಈಗ ಫ್ಯಾನ್ ಆನ್ ಮಾಡಿಲ್ಲ, ಏನೂ ಇಲ್ಲ. ಈಗ ಯು ಪಿ ಎಸ್ ಆನ್ ಆಗಿದೆ ನೋಡಿ, ಕೆಳಗಡೆ ಇಲ್ಲಿ ಏನು ಕಾಣಿಸ್ತಾ ಇದೆ, ಇಲ್ಲಿ ಬ್ಯಾಟ್ರಿ ಚಾರ್ಜ್ ಆಗ್ತಾ ಇದೆ ಅಂತ ತೋರಿಸ್ತಾ ಇದೆ. ಸೊ ಈಗ ಇರತಕ್ಕಂತಹ solar ಅಂದ್ರೆ ಸೂರ್ಯನ ಶಕ್ತಿಯಿಂದ ಈ ಬ್ಯಾಟ್ರಿ ಚಾರ್ಜ್ ಆಗ್ತಾ ಇದೆ. ಈ ಬ್ಯಾಟ್ರಿನಲ್ಲಿ ಈಗ ಇಪ್ಪತ್ತೇಳು ಪಾಯಿಂಟ್ ಮೂರು ವೋಲ್ಟ್, ಟ್ವೆಲ್ ವೋಲ್ಟ್ಸ್ ಬ್ಯಾಟ್ರಿ ಎರಡಿದೆ. ಸೊ ಎರಡಂದ್ರೆ ಇಪ್ಪತ್ನಾಲ್ಕು ಇರಬೇಕು, ಅದು up to thirty twenty eight twenty nine ತನಕ ಅಡ್ಜಸ್ಟ್ ಮಾಡಿರ್ತಾರೆ. ಸೊ ಹಾಗಾಗಿ ಅಷ್ಟಿದೆ. ಸೊ ನೋಡಿ, ಇಪ್ಪತ್ತೇಳು ಪಾಯಿಂಟ್ ಮೂರು ವೋಲ್ಟ್ ಇದೆ, ಬ್ಯಾಟ್ರಿ ಚಾರ್ಜ್ ಆಗ್ತಾ ಇದೆ, ಮೇನ್ಸ್ ಆಫ್ ಇದೆ, ಬಟ್ ಮನೆಯಲ್ಲಿ ಎಲ್ಲವೂ ಕರೆಂಟ್ ಇದೆ.
ಹ್ಞೂ ಹ್ಞೂ
ನೋಡೋಣ, ಫ್ಯಾನ್ ಆನ್ ಮಾಡಿದ್ದೀನಿ. ಫ್ಯಾನ್ ಆನ್ ಮಾಡಿದ್ಮೇಲೆ ಏನಾರ ಇದು ಎಷ್ಟು ಪರ್ಸೆಂಟ್ ತೋರಿಸುತ್ತೆ ಲೋಡ್ ನೋಡಿ, ಆರು ಪರ್ಸೆಂಟೇ ಇದೆ ಇನ್ನೂ.
ನಿಮ್ಮ ಇನ್ಸ್ಟಾಲ್ಡ್ ಕೆಪಾಸಿಟಿ ಆರು ಪರ್ಸೆಂಟ್ ಮಾತ್ರ ಯುಟಿಲೈಸ್ ಆಗ್ತಾ ಇದೆ ಇವಾಗ.
ಹೌದು ಹೌದು ಹೌದು, ಬರೀ ಆರು ಪರ್ಸೆಂಟ್ ಯೂಸ್ ಆಗ್ತಾ ಇದೆ.
It can go up to hundred percent,
ಇಲ್ಲ, ಎಫಿಷಿಯನ್ಸಿ ಚೆನ್ನಾಗಿರ್ಬೇಕಾದ್ರೆ eighty percent, hundred percent ಎಲ್ಲ Load ಮಾಡಿದ್ರೆ ಯಾವುದೇ ಒಂದು ಮಿಷನ್ನು ಒಳ್ಳೇದಲ್ಲ, ಆ ಥರ ಅಷ್ಟೇ.
eighty percent. Okay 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 ಹಾಂ ಹಾಂ
ಯಾವುದೇ ಒಂದು ಈಗ ವಾರಂಟಿ ಗ್ಯಾರಂಟಿ ಅಂತ ಕೊಡ್ತಾರಲ್ಲ, ಸೊ ಇದು ನೂರು ಕೆ ಜಿ ತಡೆಯುತ್ತೆ ಅಂದರೆ ನೂರು ಕೆ ಜಿ ಹಾಕಬಾರ್ದು.
ಹಾಂ
ಇದ್ರ ಜೊತೆಗೆ ನೋಡಿ ಈ ಬ್ಯಾಟ್ರಿಗಳು, ಸೊ ಇಲ್ಲಿ ಇಟ್ಟಿದ್ದೇನಲ್ಲ, ಈ ಬ್ಯಾಟ್ರಿ ಬಹಳ ಮುಖ್ಯ.
ಓಕೆ
ಸೊ ಈ ಬ್ಯಾಟ್ರಿ ಸಹ ನೋಡಿ ನೂರ ಐವತ್ತು ಆಂಪಿಯರ್ ಅವರ್ಸ್ ಇದು, ಒನ್ ಫಿಫ್ಟಿ ಆಂಪಿಯರ್ ಅವರ್ಸ್ದು. ಇದಕ್ಕೆ ಬೇಕಾಗಿರೋದು ಡಿಸ್ಟಿಲ್ ವಾಟರ್ ಪಕ್ಕದಲ್ಲಿ ಇಟ್ಟಿದ್ದೀನಿ. ಬಹುಶಃ ಬ್ಯಾಟ್ರಿ ಉಪಯೋಗಿಸೋ ಎಲ್ರಿಗೂ ಗೊತ್ತಿರುತ್ತೆ.
ಓಕೆ
ಡಿಸ್ಟಿಲ್ ವಾಟರ್ ಅವಾಗ ಅವಾಗ ಹಾಕಬೇಕು.
ಸೊ ಇವು ಕೂಡ ಬೇಕಾದ ಕಾಂಪೋನೆಂಟ್ಸ್.
ಬೇಕಾದ ಕಾಂಪೊನೆಂಟ್. ಮೇಲ್ಗಡೆ ಪ್ಯಾನಲ್ ನೋಡಿದ್ರಿ, ಇವೆರಡು battery ನೋಡಿದ್ರಿ, ಇದೊಂದು M P P T ನೋಡಿದ್ರಿ.
Okay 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 ಹಾಂ ಹಾಂ
ಇವಿಷ್ಟು ಈ solar ನ ಒಂದು ಅವಶ್ಯಕತೆ.
ಸರ್, solar ಪವರ್ ಬಗ್ಗೆ ಇಷ್ಟೊಂದು ಮಾಹಿತಿಗಳಿದ್ದರೂ ಕೂಡ ಅದರ ಪೆನೆಟ್ರೇಷನ್ ತುಂಬ ಕಮ್ಮಿ ಇದೆ ಆ್ಯಸ್ ಆಫ್ now. So ಜನರು solar ವಾಟರ್ ಹೀಟರ್ ವ್ಯಾಪಕವಾಗಿ ಬಳಸ್ತಿದ್ದಾರೆ, ಆದರೆ solar roof top energy ಸಿಸ್ಟಮನ್ನು ಬಳಸಿರೋದು ಕಡಿಮೆ. ಇದಕ್ಕೇನು ಕಾರಣ ಮತ್ತು ಈ ಒಂದು ಹೊಸ ಯೋಜನೆಯಿಂದ ಇದು ವ್ಯಾಪಕವಾಗಿ ಸ್ಪ್ರೆಡ್ ಆಗ್ಬೋದಾ?
ಸರ್, ಇದು ಮೈಂಡ್ ಸೆಟ್. ಯಾಕೆಂದ್ರೆ ಒಂದು ನೀವು ಮಾರ್ಕೆಟ್ಗೆ ಹೋದ ತಕ್ಷಣ ಅಥವಾ ಯಾವ್ದು ಗೂಗಲಲ್ಲ ನೋಡಿದ್ರೆ ನಿಮ್ಗೆ ಅಷ್ಟು ಲಕ್ಷ ಖರ್ಚಾಗತ್ತೆ, ಇಷ್ಟು ಲಕ್ಷ ಖರ್ಚಾಗತ್ತೆ ಅಂದ ತಕ್ಷಣ ಅಯ್ಯೋ ಬೇಡ ಬಿಡಪ್ಪ, ಅಷ್ಟೊಂದು ಖರ್ಚು ಮಾಡೋದು ಬೇಡ ಅಂತ ಅನ್ಕೋತೀರ. ಆಮೇಲೆ ಎಲ್ರಿಗೂ ಒಂದು ಡೌಟ್ ಇರೋದ್ರಿಂದ ಅಕಸ್ಮಾತ್ ಕೆಟ್ಟ ಹೋದ್ರೆ ಅಕಸ್ಮಾತ್ ಕೆಟ್ಟ ಹೋದ್ರೆ ಅಂತ. Let us think positively.
hmm ಹ್ಮ್
ಇದನ್ನು ಮಾಡಿದವರು ನಮ್ಮಂತಹ ಮನುಷ್ಯರೇ ಪ್ಲಸ್ ಸೈಂಟಿಸ್ಟ್ಗಳೇ ಮಾಡಿದ್ದಾರೆ. ಅದರಲ್ಲೂ ನಮ್ಮಲ್ಲಿರ್ತಕ್ಕಂಥ ಸೈಂಟಿಸ್ಟ್ಗಳು ಬಹಳ ಬುದ್ಧಿವಂತರು, ಪ್ರಪಂಚದಾದ್ಯಂತ ಬುದ್ಧಿವಂತರು, ಚೆನ್ನಾಗೇ ಮಾಡಿದ್ದಾರೆ. ಸೊ ಹಾಗಾಗಿ ಶಾರ್ಟ್ಕಟ್ಸ್ ಏನೂ ಇಲ್ಲ ಇದರಲ್ಲಿ.
ಓಕೆ ಓಕೆ
ನಂಬಿಕೆಗೆ ಅರ್ಹವಾದದ್ದು.
ಹ್ಮ್ ಹ್ಮ್
ಅದೇ ಹೇಳದ್ನಲ್ಲ, ಅಕಸ್ಮಾತ್ ಮಳೆಗಾಲದಲ್ಲಿ ನಾಲ್ಕೈದು ದಿವಸ ಸೂರ್ಯ ಬರ್ದಿದ್ರೆ ಅಪ್ಪ ನೀನು ಮುನ್ನೂರ ಅರವತ್ತೈದು ದಿವಸದಲ್ಲಿ ನಾಲ್ಕು ದಿವಸದ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ?
ಹ್ಮ್
ಇನ್ನು ಮಿಕ್ಕಿದ ಮುನ್ನೂರ ಅರವತ್ತೊಂದು ದಿವಸದ ಬಗ್ಗೆ ಯೋಚನೆ ಮಾಡು ಅಲ್ವಾ?
ಹ್ಮ್ ಹ್ಮ್
So let us have that positive attitude.
ಹ್ಮ್
ಹಾಗಾಗಿ ಸರ್ಕಾರ ಇದಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇರೋದ್ರಲ್ಲಿ ನನಗೆ ಆಶ್ಚರ್ಯ ಇಲ್ಲ, ಬಹಳ ಆನಂದವಾಗಿದೆ. ಎಲ್ಲರೂ ಇದನ್ನ ಅಪ್ಪುಕೊಳ್ಳೋಕೆ ಶುರು ಮಾಡಿದಾಗ ಏನಾಗತ್ತೆ, ಒಂದು ಹೆಜ್ಜೆ ನಾವು ಈಗಾಗಲೇ ಹೇಳ್ದಂಗೆ ಪರಿಸರಕ್ಕೆ ಪೂರಕವಾಗಿ ಇರಬಹುದು.
ಹ್ಮ್ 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 ಪ್ಲಸ್ ಎಲ್ಲರೂ ಅಪ್ಪಿಕೊಂಡಾಗಿದ್ರೆ ಕಾಸ್ಟ್ ಕೂಡ ಕಮ್ಮಿ ಆಗ್ಬೋದಲ್ವಾ?
ಎಸ್, ಹೌದು, ಕಾಸ್ಟು ಕಡಿಮೆ ಆಗತ್ತೆ.
ಹ್ಮ್.
ಮೇಲ್ಛಾವಣಿ ಸೌರ ವಿದ್ಯುತ್ ಬಗ್ಗೆ ತಮ್ಮ ಅನುಭವವನ್ನು ಸ್ವಾರಸ್ಯಕರವಾಗಿ ಕಟ್ಟಿಕೊಟ್ಟ ಶ್ರೀ ರಮೇಶ್ ಕಿಕ್ಕೇರಿ ಅವರಿಗೆ ಧನ್ಯವಾದಗಳು. pradhanmantri suryoday yojana ಯ ಕುರಿತು ಈಗ ಲಭ್ಯವಿರುವ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದು, ಸೌರ ವಿದ್ಯುತ್ ಅಳವಡಿಸುವ ಮನೆ ಮಾಲೀಕರಿಗೆ ಆಕರ್ಷಕ ಸಹಾಯಧನ ಅಂದರೆ ಸಬ್ಸಿಡಿಯ ನಿರೀಕ್ಷೆ ಇದೆ. ಕಾದು ನೋಡೋಣ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.